ಪ್ರೀತಿಯ ವೀಕ್ಷಕರಿಗೆ Shankarananda TV YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಶುಕ್ರನ ಸಂಚಾರವು ಮಕರ ರಾಶಿಯಲ್ಲಿ ಆಗುವುದರಿಂದಾಗಿ ಯಾವ ರೀತಿಯ ಶುಭದ ಪ್ರಭಾವಗಳು ಈ ಮೂರು ರಾಶಿಗಳ ಮೇಲೆ ಬೀರುತ್ತೆ, ಈ ಮೂರು ರಾಶಿಗಳ ಮೇಲೆ ಶುಕ್ರನ ಶುಕ್ರ ದಶೆ ಯಾವ ರೀತಿಯಾಗಿರುತ್ತೆ ಅನ್ನುವಂತಹ ಸವಿವರವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ Shankarananda TV YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಒತ್ತಿ, ಅದರಿಂದ ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ನ ಮುಖಾಂತರ ಬಂದು ತಲುಪತ್ತೆ. ಹೊಸ ಹೊಸ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಅಂತ ತಿಳಿಸ್ತಾ, ನಮ್ಮ ವಿಶೇಷ ಕಾರ್ಯಕ್ರಮವು colours kannada ವಾಹಿನಿಯಲ್ಲಿ ಮಹರ್ಷಿ ದರ್ಶನ ಅನ್ನುವಂತಹ ಹೆಸರಿನಿಂದ ಪ್ರಸಾರವಾಗ್ತಾ ಇದೆ. ಈಗಾಗಲೇ ಹಲವಾರು ಜನರು ಆ ಕಾರ್ಯಕ್ರಮಕ್ಕೆ ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದೀರಿ. ನಿಮ್ಮ ಈ ಮೆಚ್ಚುಗೆಗಳು ಇನ್ನೂ ಹೆಚ್ಚಿಗೆಯಾಗಿ ನಮ್ಮ ಕಾರ್ಯಕ್ರಮದ ಮೇಲೆ, colours kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂತಹ ಕಾರ್ಯಕ್ರಮದ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ, ಈ ಒಂದು ಸಂಚಿಕೆಯಲ್ಲಿ ಯಾವ ವಿಚಾರ ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಮಕರ ರಾಶಿಯಲ್ಲಿ ಸಂಚಾರ ಶುಕ್ರ ಫೆಬ್ರವರಿಯಲ್ಲಿ ತನ್ನ ಸ್ಥಾನವನ್ನು ಬದಲಾವಣೆ ಮಾಡ್ತಾ ಇದ್ದಾನೆ. ಆ ಬದಲಾವಣೆ ಮಾಡ್ತಾ ಇರ್ತಕ್ಕಂತಹ ಶುಕ್ರ ಈ ರಾಶಿಗಳ ಮೇಲೆ ಬಹಳ ಲಾಭದಾಯಕವಾಗಿ ಪರಿವರ್ತನೆಯನ್ನು ಕೊಡ್ತಾ ಇದ್ದಾನೆ. ಆ ಒಂದು ಪರಿವರ್ತನೆಯು ಯಾವ ರೀತಿಯಾಗಿರುತ್ತೆ ಅಂದರೆ, ಮೊದಲನೆಯದಾಗಿ ಮೇಷರಾಶಿಯವರಿಗೆ ಬಹಳ ಲಾಭದಾಯಕ, ಹರ್ಷದಾಯಕ, ಸುಖದಾಯಕ, ಭೋಗದಾಯಕವಾಗಿ ಇರುತ್ತೆ. ಈ ಶುಕ್ರನ್ ಸ್ಥಾನದ ಬದಲಾವಣೆಯಿಂದಾಗಿ ಮೇಷರಾಶಿಯವರಿಗೆ ಹೊಸ ಹೊಸ ಒಂದು ಯೋಜನೆಗಳಲ್ಲಿ ನಿಮ್ಮ ಭವಿಷ್ಯದ ರೂಪಣೆಯನ್ನು ಮಾಡಿಕೊಳ್ಳೋದಕ್ಕೇನಾದರೂ ಆರ್ಥಿಕ ಹೂಡಿಕೆಗಳನ್ನು ಮಾಡಬೇಕು ಅಂತಂದುಕೊಂಡಿದ್ದರೆ ಖಂಡಿತವಾಗಿಯೂ ಮಾಡಿಕೊಳ್ಬಹುದು. ಈ ಅವಧಿಯಲ್ಲಿ ಕೆಲಸದ ಒತ್ತಡಗಳು ನಿಮಗೆ ಹೆಚ್ಚಾಗತ್ತೆ. ಆ ಒತ್ತಡಗಳು ನಿಮಗೆ ಪ್ರೆಷರ್ ಆಗಿರೋದಿಲ್ಲ, ಪ್ಲೆಷರ್ ಆಗಿರುತ್ತೆ. ಒಳ್ಳೆ ರೀತಿಯಾದಂತಹ ಬದಲಾವಣೆಯನ್ನು ನೀವು ನೋಡೋದಕ್ಕೂ ಸಹ ಸಾಧ್ಯವಾಗುತ್ತೆ. ದೈವಾರಾಧನೆಯಲ್ಲಿ ನಿಮಗೆ ಮನಸ್ಸು ಹೆಚ್ಚಿಗೆ ಆಗುವಂಥದ್ದು, ಅಲಂಕಾರಿಕ ವಸ್ತುಗಳನ್ನು ಹೆಚ್ಚೆಚ್ಚು ಖರೀದಿ ಮಾಡ್ತೀರಿ, ಐಷಾರಾಮಿ ಜೀವನ ನಿಮ್ಮದು ಆಗ್ತಕ್ಕಂತಹ ಸುಸಂದರ್ಭ ಇದಾಗಿದೆ. ಸೊ ಹಾಗಾಗಿ ಈ ಒಂದು ಶುಕ್ರಗ್ರಹದ ಬದಲಾವಣೆಯಿಂದಾಗಿ ಬಹಳ ಲಾಭವನ್ನು ಮೇಷರಾಶಿಯವರು ಫೆಬ್ರವರಿ ತಿಂಗಳಿನಲ್ಲಿ ನೋಡ್ತೀರಿ. ಅದೇ ರೀತಿಯಾಗಿ ಶುಕ್ರನ ಸಂಚಾರವು ಮಕರ ರಾಶಿಗೆ ಆಗುವುದರಿಂದ ಮತ್ತೊಂದು ರಾಶಿಗೆ ಬಹಳ ದೊಡ್ಡ ಮಟ್ಟದ ಬದಲಾವಣೆ, ಕರ್ಕಾಟಕ ರಾಶಿ. ತುಂಬ ಕಳೆದ ವರ್ಷಗಳಂತೂ ಕರ್ಕಾಟಕ ರಾಶಿಯವರಿಗೆ ತುಂಬ ಸಂಕಷ್ಟದ ಸಮಯವಾಗಿತ್ತು. ಎಲ್ಲೇ ಹೋಗಲಿ ಕಷ್ಟ, ಎಲ್ಲೇ ಹೋಗಲಿ ಸಂಕಷ್ಟ, ಎಲ್ಲೇ ಹೋಗಲಿ ಅಪಮಾನ, ಎಲ್ಲೇ ಹೋಗಲಿ ಅವಮಾನ, ಈ ರೀತಿಯಾಗಿ ನಂಬಿಕೆ ದ್ರೋಹಗಳು, ಒಂದಲ್ಲ ಒಂದು ಪೀಡನೆಗಳು ಭೂತಾಕಾರವನ್ನು ತೊಳೆದು ಕರ್ಕಾಟಕ ರಾಶಿಯವರಿಗೆ ಬಾಧಿಸ್ತಾ ಇತ್ತು. ಆದರೆ 2024ರ ಗೋಚಾರದ ಸ್ಥಿತಿಗತಿಗಳಂತೂ ಬಹಳ ಯೋಗಕರವಾಗಿದೆ ಮತ್ತು ಲಾಭಕರವಾಗಿದೆ. ನಿಮಗೆ ಈ ಒಂದು ಕಠಿಣ ಸಮಯವೆಲ್ಲ ಕಳೆದು ಸುಲಭವಾದ ಸಮಯ ಉತ್ಪತ್ತಿಯಾಗುತ್ತೆ. ಮನಸ್ಸು ಯಾವಾಗಲೂ ಸಂತೋಷವಾದಂಥ ಆಹ್ಲಾದಕರವಾದಂಥ ವಾತಾವರಣದಲ್ಲಿದೆ. ಜೊತೆಗೆ ನಿಮಗೆ ಕರ್ಕಾಟಕ ರಾಶಿಯಿಂದ 7ನೇ ಮನೆಗೆ ಆ ಶುಕ್ರನು ಬರ್ತಾ ಇರೋದ್ರಿಂದ ಮದುವೆ ವಿಚಾರಗಳಿಗೆ ಬಹಳ ಹೇಳ್ ಮಾಡಿಸಿದಂಥ ಸಮಯ ಇದು. ಅದರಲ್ಲೂ ಪ್ರೇಮ ವಿವಾಹ ಮಾಡ್ಕೊಳ್ಬೇಕು ಅಂದರೂ ಸಹ ಇದು ಒಳ್ಳೆ ಹೇಳ್ ಮಾಡಿಸಿದಂತಹ ಸಮಯ ಇದ್ದ ಹಾಗಿದೆ. ಪ್ರೇಮಿಗಳಿಗೆ, ಪ್ರೇಮ ವಿವಾಹಗಳಿಗೆ ತುಂಬ ಒಳ್ಳೆಯ ಸುಸಂದರ್ಭ ಇದಾಗಿರುತ್ತೆ. ಆದಾಯ, ಶುಕ್ರ ಅಂದ್ರೇ ಆದಾಯ, ಚೆನ್ನಾಗಿ ದುಡ್ಡು ಕಾಸು ತಂದು ಕೊಡ್ತಾನೆ. ಒಳ್ಳೆ ರೀತಿಯಾದ ಭೋಗದ ಜೀವನವನ್ನು ನಡೆಸಬೇಕು ಅನ್ನೋದಕ್ಕೆ ಏನೇನು ಬೇಕೋ ಎಲ್ಲವೂ ಸಹ ಸಹಾಯಕವಾಗಿ ನಿಂತ್ಕೊಳ್ತಾನೆ. ನಿಮ್ಮ ಸಂಗಾತಿಯ ಜೊತೆಗೆ ಸುಮಧುರವಾದಂತಹ ಸಂದರ್ಭ ಕಳೆಯೋದಕ್ಕೆ ಅನುಕೂಲವನ್ನು ಮಾಡಿಕೊಡ್ತಾನೆ. ಒಳ್ಳೆ ಒಂದು ರೀತಿಯಾಗಿ ರಸಮಯವಾಗಿರ್ತಕ್ಕಂತಹ ಸಂದರ್ಭ ನಿಮ್ಮ ಸಂಗಾತಿಯೊಟ್ಟಿಗೆ ನೀವು ಕಳಿತೀರಿ. ಇನ್ನು ಮೂರನೆಯದ್ದಾಗಿ ಮಕರ ರಾಶಿನೇ. ನಿಮ್ಮ ರಾಶಿಗೆನೇ ಬರ್ತಾ ಇರೋದ್ರಿಂದ ಬಹಳ ಶುಭ ಅಂತಲೇ ನಾವು ಲೆಕ್ಕ ಮಾಡಬೇಕಾಗುತ್ತೆ. ಆರೋಗ್ಯ ಬಹಳ ಉತ್ತಮ ಆಗಿ ಹೋಗುವಂತಹದ್ದು. ಸಣ್ಣ ಸಣ್ಣ ವಿಚಾರಗಳೂ ಸಹ ನಿಮಗೆ ದೊಡ್ಡ ದೊಡ್ಡ ಸಂತಸವನ್ನು ತಂದುಕೊಡತ್ತೆ. ಚಿನ್ನಾಭರಣಗಳ ಖರೀದಿ ಅಥವಾ ಚಿನ್ನಾಭರಣಗಳ ಮೇಲೆ ಹೂಡಿಕೆ ಮಾಡ್ತಕ್ಕಂಥದ್ದು ಶುಭ. ವೃತ್ತಿಪರವಾಗಿ ಮತ್ತು ಆರ್ಥಿಕ ಪರವಾಗಿ ಬಹಳ ಲಾಭದಲ್ಲಿ ನಿಂತ್ಕೊಳ್ತೀರಿ. ಒಂದು ಒಳ್ಳೆ ಸ್ಥಿರವಾದ ಜೀವನವನ್ನು ನೀವು ಪಡೆದುಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ ಈ ಒಂದು ಶುಕ್ರನ ಸಂಚಾರದಿಂದ. ಒಳ್ಳೆ ರೀತಿಯಾದಂತಹ ಏಳಿಗೆಯನ್ನು ನೀವು ಕಂಡುಹಿಡ್ಕೊಳ್ಬಹುದು. ಒಳ್ಳೆ ಬದಲಾವಣೆಗಳಿದ್ದಾವೆ. ಒಳ್ಳೆ ರೀತಿಯ ಯೋಜನೆಗಳನ್ನು ರೂಪಿಸಿಕೊಂಡು ನಿಮ್ಮ ಜೀವನವನ್ನು ಚೆನ್ನಾಗಿ ಇಟ್ಕೊಳ್ಳಿ. ಅದರಿಂದ ನಿಮಗಂತೂ ಒಳ್ಳೆ ರೀತಿಯ ಬದಲಾವಣೆಗಳನ್ನು ನೋಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಎಲ್ಲವೂ ಸಹ ಆ ಶುಕ್ರನ ಅನುಗ್ರಹವಿರಲಿ. ಆ ಶುಕ್ರನ ಅನುಗ್ರಹ ನಿಮಗೆ ಶುಕ್ರ ದಸೆಯಾಗಿರಲಿ. ಒಳ್ಳೆ ಪಾಸಿಟಿವ್ ಬದಲಾವಣೆಗಳು ನಿಮ್ಮ ಬದುಕಿನಲ್ಲಿರಲಿ. ಆ ದೇವಿಯ ಕೃಪಾಶೀರ್ವಾದವೂ ಸಹ ಇರಲಿ. ಒಮ್ಮೆ ಜನ್ಮ ಜಾತಕವನ್ನು ತೋರಿಸ್ಕೊಳ್ಳೋದು ಮರಿಬೇಡಿ. ಜನ್ಮಜಾತಕದ ಆಧಾರದಲ್ಲಿ ಪರಿಹಾರವನ್ನು ಸಹ ಮಾಡಿಸ್ಕೊಳ್ಳಿ. ಏನು ದಶ, ಏನು ಭುಕ್ತಿ, ಯಾವ ರೀತಿಯಾದಂಥ ಅಂತರ್ಭುಕ್ತಿಗಳಿದ್ದಾವೆ, ಅದು ನಿಮಗೆ ಈ ಸಂದರ್ಭಕ್ಕೆ ಸಪೋರ್ಟಿವ್ ಆಗಿದೆಯಾ ಇಲ್ವಾ ಅನ್ನೋದನ್ನು ಸಹ ತಿಳ್ಕೊಂಡು ಮುಂದುವರ್ಕೊಂಡು ಹೋಗಿ ಜೀವನ ಚೆನ್ನಾಗಿರಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋನಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.